ನಮಸ್ತೆ, ನನ್ನ ಹೆಸರು ವರ್ಷಾ ಹೆಗ್ಡೆ. ನನ್ನ ತಂದೆ ಹೆಸರು ಕಮಲಾಕರ್ ಹೆಗ್ಡೆ, ನನ್ನ ತಾಯಿ ಹೆಸರು ವೀಣಾ ಹೆಗ್ಡೆ. ನಾನು ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕಿನ ಗೊರ್ವಿಕ ಎಂಬ ಹಳ್ಳಿಯಿಂದ ಬಂದಿದ್ದೀನಿ. ನಾನು ಮೊದಲು 5ನೇ ಕ್ಲಾಸ್ ತನಕ ಅಲ್ಲೇ ಊರಲ್ಲೇ ಓದಿದ್ದೆ. ಅದಾದಮೇಲೆ ಒಂದು ನಮ್ಮ ಅಲ್ಲಿ ಟೀಚರ್ ಹೇಳಿದ್ಮೇಲೆ ನವೋದಯ ಪರೀಕ್ಷೆ ಅಂತ ಬರೆದು 6ನೇ ಕ್ಲಾಸಿಂದ ಅಲ್ಲಿ CBSE syllabus ಅಲ್ಲಿ ಹೋದೆ. 10ತಲ್ಲಿ ಈ ಥರ ಎಕ್ಸಾಮ್ ಇದೆ, ಸಾಧನ ಎಕ್ಸಾಮ್ ಇದೆ ಅಂತ ನಮ್ಮ ಲೈಬ್ರರಿ ಸರ್ ಒಬ್ಬರು ಪೇಪರಲ್ಲಿ ಬಂದಿದ್ದನ್ನು ತಿಳಿಸಿ ಹೇಳಿದ್ರು. ಅದು ಬಂದಿದ್ದು ನೋಡಿ ಆಯಿತು, ನಾವು ಸ್ವಲ್ಪ ಜನ ಫ್ರೆಂಡ್ಸ್ ಎಲ್ಲ ಸೇರಿ ಅಪ್ಲಿಕೇಶನ್ ಹಾಕೋಣ ಅಂತ ಸೇರಿದ್ವಿ. ಎಕ್ಸಾಮ್ ಬರೆದ್ಮೇಲೆ ಆಯಿತು, ಎಕ್ಸಾಮ್ ಏನೋ ಬರ್ದಿದ್ದೀವಿ ಅಂತ ನಾವು ಆ ಕಡೆ ಯೋಚನೆನೇ ಮಾಡಿಲ್ಲ. ಅಲ್ಲಿ ನಮಗೂ ಇಲ್ಲಿ ಥರನೇ 2 ವಾರಕ್ಕೊಂದ್ಸತಿ ಫೋನ್ ಕೊಡ್ತಿದ್ರು. ಹಾಗೆ ಮುಂದೊತ್ತು ಒಂದು ದಿನ ನಮ್ಮ ಮನೆಗೆ ಫೋನ್ ಮಾಡಿದಾಗ ಹೇಳಿದ್ರು, ಯಾರೋ ಬೆಂಗಳೂರಿಂದ ರಾಷ್ಟ್ರೋತ್ಥಾನದವರಂತೆ ಮನೆಗೆ ಬಂದು ವಿಸಿಟ್ ಮಾಡೋಗಿದ್ದಾರೆ ಮಗ ಅಂತ ನಮ್ಮ ಅಮ್ಮ ಹೇಳಿದ್ರು. ಅವಾಗ ನನಗೂ ಶಾಕ್ ಆಯಿತು, ಯಾರು ಇವರು ಏನು ಅಂತ. ಅವಾಗ ಹೇಳಿದ್ರು, ನೀನು ಒಂದು ಎಕ್ಸಾಮ್ ಬರ್ದಿದ್ದಲ್ಲ, ಅದು ಸೆಲೆಕ್ಟ್ ಆಗಿದೆ, ಸೆಲೆಕ್ಟ್ ಆಗಿ ಮನೆ ವಿಸಿಟ್ಗೂ ಸೆಲೆಕ್ಟ್ ಆಗಿದೆಯಾ ಅಂತ. ಅದಾದ್ಮೇಲೆ ನಂಗೆ ಗೊತ್ತಾಗಿದ್ದು. ಅಂದ್ರೆ ನಾವು ಅಷ್ಟು ಇಲ್ಲೇ ಒಂದು ಹಾಸ್ಟೆಲಲ್ಲಿ ಇದ್ದವರು ನಮ್ಗೆ ಹೊರಗೆ ಪ್ರಪಂಚ ಏನು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಅಂತ ಇದ್ದವ್ರು ನಾನು ಅಲ್ಲಿ ತನಕ ಸೆಲೆಕ್ಟ್ ಆಗಿದ್ದೀನಲ್ಲ ಅಂತೆಲ್ಲ ನಂಗೆ ತುಂಬ ಖುಷಿ ಆಯಿತು. ಅದಾದ್ಮೇಲೆ ನಮ್ಮ 10th exam ಮುಗಿಸಿದ್ವಿ. 10th exam ಮುಗಿಸಿದ್ಮೇಲೆ ಕ್ಯಾಂಪ್ ಅಂತ ಕರೆದ್ರು. ಕ್ಯಾಂಪಿಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ರು ಅಂತ ಇಲ್ಲಿಗೆ ಬೆಂಗಳೂರಿಗೆ ಬಂದಿದ್ವಿ. ಕೊನೆ ದಿನ ಒಂದು ವೈವಾ ಥರ ಇಂಟರ್ವ್ಯೂ ಥರ ಮಾಡಿದ್ರು. ಅವಾಗ ನಾನು ತುಂಬ ನರ್ವಸ್ ಆಗಿದ್ದೆ. ಅಂದರೆ ನನ್ಗೆ ಆನ್ಸರ್ ಹೇಳಕ್ ಕಷ್ಟ ಆಗ್ತಿತ್ತು, ಈ ಥರ ಆಯಿತು. ಅದನ್ನ ನೋಡಿ ಅವರು ಸೆಲೆಕ್ಟ್ ಮಾಡ್ತಾರೋ ಇಲ್ವೋ ನನಗೂ ಭಯ ಆಯಿತು, ನಾನು ಸೆಲೆಕ್ಟ್ ಆಗಲ್ವೇನೋ ಈ ಥರ ಮನಸ್ಥಿತಿ ಇಟ್ಕೊಂಡು ವಾಪಸ್ ಬಂದವಳು ನಾನು. ಅದಾದಮೇಲೆ ಒಂದಿನ ರಿಸಲ್ಟ್ ಬಂತು, ಇಲ್ಲ ನೀನು ಸೆಲೆಕ್ಟ್ ಆಗಿದೆಯಾ ಅಂತ. ನಂಗೆ ತುಂಬಾ ಖುಷಿ ಆಯಿತು. ಅಂದರೆ ಒಂದು ನೀಟ್ ಅನ್ನೋ ಎಕ್ಸಾಮ್ಗೆ ನಾನು 2 ವರ್ಷದಲ್ಲಿ ಎಷ್ಟಾದರೂ ಪ್ರಯತ್ನ ಪಡ್ಬೋದು, ಬರ್ತೀನಿ ಅಂತ ಮನೇಲಿ ಹೇಳಿದೆ. ಆದ್ರೆ ಮನೇಲಿ ಬೆಂಗಳೂರು ಅಷ್ಟು ದೂರ ಕಳ್ಸಲ್ಲ ಅಂತ ಹೇಳ್ತಿದ್ರು. ನಮ್ಮದು ತುಂಬ ಹಳ್ಳಿ, ನಮ್ಮಪ್ಪ ರೈತರು, ಅಮ್ಮ ಮನೆಯಲ್ಲೇ ಕೆಲಸ ಮಾಡ್ತಾರೆ. ಅದನ್ನ ನೋಡಿ ಯಾರು ಬಿಟ್ಟಿರಲಿಲ್ಲ. ಆಮೇಲೆ ಎಲ್ಲ ರಿಕ್ವೆಸ್ಟ್ ಮಾಡಿ ಗುರೂಜಿಗೆ ಒಂದು 2-3 ಸತಿ ತುಂಬ ಸತಿ ಕಾಲ್ ಮಾಡಿದ್ದೆ ನಾನು, ಇಲ್ಲಿಗೆ ಬರ್ಬೋದಾ, ಫಸ್ಟ್ ಬ್ಯಾಚ್ ನಮ್ಮದು, ನಂಗೆ ಸರಿ ಇರುತ್ತಾ ಅಂತೆಲ್ಲ ಕೇಳಿದ್ದೀನಿ. ಆಯಿತು ಬನ್ನಿ, ಏನಾಗಲ್ಲ, ಬಂದಮೇಲೆ ನೋಡೋಣ ಅಂತ ಹೇಳಿದ್ರು. ಆಯಿತು ಅಂತ ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಬಂದು ಜಾಯ್ನ್ ಆದ್ವಿ. ಜಾಯ್ನ್ ಆದಮೇಲೆ ಅಲ್ಲಿ ದಿನಚರಿಗಳು ನಾ ಹೊಂದ್ಕೊಂಡೆ, ಹಾಸ್ಟೆಲ್ ಇದಕ್ಕೆ ವಾತಾವರಣಕ್ಕೆ ಹೊಂದ್ಕೊಂಡೆ. ಆದರೆ ಸ್ಟಡೀಸಲ್ಲಿ ಸ್ವಲ್ಪ ಮೊದಲು ಒಂದು ಸ್ವಲ್ಪ ಕಷ್ಟ ಅನ್ನಿಸ್ತಿತ್ತು, ಹೆಂಗೆ ಇಷ್ಟೆಲ್ಲ ಓದಲಿ ಅಂದರೆ. ಈಗ ಮೊದಲೆಲ್ಲ ಸೀನಿಯರ್ಸ್ ಅಂತ ಇರ್ತಿದ್ರು ನಮ್ಮ ಹಾಸ್ಟೆಲಲ್ಲಿ, ಆದರೆ ಇಲ್ಲಿ ನಾವೇ. ಸೊ ಯಾರನ್ನ ಕೇಳೋದು? ನಮ್ಮ ಜೊತೆ ಇರುವಂಥ ಟೀಚರ್ಸು ತುಂಬ ಅಪ್ರೋಚಬಲ್ ಇದ್ದರು. ನಮ್ಮ ಹಾಸ್ಟೆಲಲ್ಲಿ ಅಕ್ಕಂದ್ರು ಅಂತ ಇಟ್ಟಿದ್ರು, ಅಂದರೆ ಅವರು BSc MSc ಮುಗಿಸಿದವರೇ ಇದ್ದರು, ಅವರಿಗೂ ನಾವು ಅಪ್ರೋಚ್ ಆಗ್ಬೋದಿತ್ತು. ಸೊ ಅವರೆಲ್ಲ ನಮ್ಮ ಜೊತೆ ಇದ್ದಿದ್ರಿಂದ ನಮಗೆ ಯಾರೂ ಇಲ್ಲ, ನಮ್ಮ ಕಷ್ಟ ಹೇಳ್ಕೊಳ್ಳೋಕ್ಕೆ ಅಥವಾ ಪ್ರಾಬ್ಲಮ್ಸ್ ಹೇಳ್ಕೊಳ್ಳೋಕ್ಕೆ ಅಂತ ಅನಿಸೇ ಇಲ್ಲ. ನಂಗೆ ಸ್ವಲ್ಪ ಸ್ಟೇಜ್ ಫಿಯರ್ ಇತ್ತು ಮೊದಲಿಂದ, ಆದರೆ ಸಾಧನದಲ್ಲಿ ತುಂಬ ಸತಿ ನನ್ನನ್ನು ಸ್ಟೇಜಿಗೆ ಹತ್ಸಿದ್ದಾರೆ. ಇದರಿಂದ ನನಗೆ ಸ್ಟೇಜ್ ಫಿಯರ್ ಅನ್ನೋದೇ ಹೋಗಿದೆ. ಕೊನೆಗೆ ನಮ್ದು ಸೆಕೆಂಡ್ PU ಆದಮೇಲೆ ಒಂದು ಎಷ್ಟೋ ಒಂದು 1000 1500 ಜನರ ಎದುರುಗಡೆ ನಂಗೆ ಮಾತಾಡೋ ಶಕ್ತಿ ಬಂದಿದ್ದು ಸಾಧನದಲ್ಲಿ 2 ವರ್ಷ ನಾನು ಮಾತಾಡಿದ್ರಿಂದನೇ ಅಂತ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ನಮಗೆ ಕೊನೆಗೆ ಮುಗೀತು, ನೀಟ್ ಮುಗೀತು. ನೀಟ್ ಆದಮೇಲೆ ಇನ್ನೂ JEEನೂ ಬರ್ಸಿದ್ರು, KVP ಅಂತ ಎಕ್ಸಾಮನ್ನು ಬರ್ಸಿದ್ರು. ಅಂದರೆ ನಾವು ಏನೇನು ಬರಿಬೋದು ಅನ್ನೋದನ್ನೆಲ್ಲ ಅವರೇ ತಿಳ್ಕೊಂಡು ಅವರೇ ಅಪ್ಲಿಕೇಶನ್ ಎಲ್ಲ ಹಾಕಿ ನಮ್ಮ ಕಡೆಯಿಂದ ಅವು ಏನಾಗುತ್ತೋ ಎಲ್ಲ ಮಾಡಿಸಿದ್ದಾರೆ. ಅಂದರೆ ನಮ್ಗೆ ಓದೋದು ಬಿಟ್ಟು ಬೇರೆ ಏನೂ ತೊಂದರೆ ಕೊಟ್ಟಿಲ್ಲ ಅವರು, ಆ ಥರ ಹಾಗೆ ಇದೆಲ್ಲ ಆಗಿ BMC join ಆದೆ ನಾನು. 5.5 ವರ್ಷ MBBS ಮುಗಿಸಿದ್ದೀನಿ. ಎಲ್ಲದಕ್ಕೂ ಸಾಧನನೇ ಕಾರಣ, ಮುಖ್ಯ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.